ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ ಹರಿ ಓಂ ಹರಿ ಓಂ. ಅಥ ಭಾಗವತೆ ನವಮಸ್ಕಂದ ಪ್ರಾರಂಭ. ರಾಜೋವಾಚ ಮನ್ವಂತರಾಣಿ ಸರ್ವಾಣಿ ತ್ವಯೋಕ್ತಂ ಶ್ರುತಾನಿ ಮೇ ವೀರ್ಯಾಣನಂತವೀರ್ಯಸ್ಯ ಹರೇ ತತ್ರ ಕೃತಾನಿ ಚ. ಸೂರ್ಯಚಂದ್ರವಂಶಕಥಾ ಬಂದೇ ನವಮ ಸ್ಕಂದ. ಪರೀಕ್ಷಿತ್ ಮಹಾರಾಜ ಕೇಳ್ತಾ ಇದ್ದಾನೆ, ಸ್ವಾಮಿ, ನೀವು ಹೇಳಿದಂತೆ ಆ ಸತ್ಯವ್ರತ ರಾಜನು ಮತ್ಸ್ಯವನ್ನು ಕಾಪಾಡಿದ. ಈಗ ಆತನು ಮನುಷ್ಯನಾಗಿದ್ದಾಗಿನ ಕಥೆ ಹೇಳಬೇಕು ಎಂದು ಕೇಳಿಕೊಂಡನು. ಶುಕಾಚಾರ್ಯ ಹೇಳುತ್ತಾರೆ, ಹಿಂದೆ ಸತ್ಯವ್ರತ ರಾಜನು ವಿವಸ್ವಾನ್ ಎಂಬ ಸೂರ್ಯನಾಗಿದ್ದ. ಇವನು ಆದಿತ್ಯರಲ್ಲಿ ಮೊದಲಿಗನು. ಈತನ ಹೆಂಡತಿ ಸಂಜ್ಞಾದೇವಿ. ಇವರ ಮಕ್ಕಳು ಶ್ರಾದ್ದದೇವ, ಯಮಧರ್ಮರಾಜ ಮತ್ತು ಯಮುನಾ. ಛಾಯಾದೇವಿಯಲ್ಲಿ ತಪತಿ, ಶನೇಶ್ಚರ ಮತ್ತು ಕುದುರೆಯಾಗಿದ್ದಾಗ ಅಶ್ವಿನಿ ದೇವತೆಗಳು. ಶ್ರಾದ್ದದೇವನಿಗೆ ಮಕ್ಕಳಾಗಲವೆಂದು ಪುತ್ರಕಾಮೇಶಿ ಯಾಗವನ್ನು ಮಾಡಿದ. ಗಂಡು ಗಂಡಾಗಲಿ, ಗಂಡ ಗಂಡಾಗಲಿ ಎಂದು, ಹೆಂಡತಿ ಹೆಣ್ಣಾಗಲಿ ಎಂದು ಹೋತ್ರವರು ಪ್ರಾರ್ಥಿಸಿದರು. ಹೆಣ್ಣಾಗಿ ಹುಟ್ಟಿದ್ದು ಗಂಡಾಗಲೆಂದು ವಶಿಷ್ಠರು ಹೋಮಿಸಿದರು. ಹೀಗಿರಲು 24 ವರ್ಷಗಳು ಕಳೆದವು. ಇರಾವತ ಎಂಬ ಪುರ ದರ್ಶನಕ್ಕೆ ಬಂದರು. ಆಗ ಗಂಡು ಹೆಣ್ಣಾಯಿತು. ಹೀಗಿರಲು ಚಂದ್ರನ ಮಗನಿಗೆ ಕೊಟ್ಟು ವಿವಾಹಿತಳಾದಳು. ಆಗ ಆಕೆಯಲ್ಲಿ 100 ಜನ ಮಕ್ಕಳಾದರು. ಅವರೇ ಇಕ್ಷ್ವಾಕು ರಾಜ. ನಂತರ ಗಂಡಾದಳು. ಆಗ ಮನುವಿಗೆ ಕೊಟ್ಟರು. ಹೀಗೆ ಕಡೆಗೆ ಒಂದು ತಿಂಗಳು ಗಂಡು, ಒಂದು ತಿಂಗಳು ಹೆಣ್ಣು, ಹೀಗೆ ಕಾಲ ಕಳೆಯಿತು. ಅಂತ್ಯದಲ್ಲಿ ಜೀವನದಲ್ಲಿ ಜಿಗುಪ್ಸೆಗೊಂಡು ಅರಣ್ಯಕ್ಕೆ ಹೋಗಿ ಧ್ಯಾನಾಸಕ್ತನಾಗಿ ದೇಹತ್ಯಾಗ ಮಾಡಿದನು. ಇಕ್ಷ್ವಾಕುರಾಜನ ಮಗನೇ ಕುಶಧ್ವಜ. ಇವನನ್ನು ವಶಿಷ್ಠರಲ್ಲಿಗೆ ವಿದ್ಯೆಗೆ ಬಿಟ್ಟರು. ವಶಿಷ್ಠರು ತಮ್ಮ ಅನೇಕ ಗೋವುಗಳನ್ನು ಕಾದುಕೊಂಡಿರುವಂತೆ ಹೇಳಲು ಒಂದು ರಾತ್ರಿ ಹುಲಿಯೊಂದು ಬಂತು. ಅದು ಮತ್ತೊಂದು ಹುಲಿಯನ್ನು ಕೊಲ್ಲುತ್ತಿದ್ದೇನೆಂದು ಒಂದು ಹಸುವನ್ನೇ ತಿಂದುಬಿಟ್ಟಿತು. ಇದನ್ನು ತಿಳಿದ ವಶಿಷ್ಠರು ರಾಜಭ್ರಷ್ಟನಾಗು ಎಂದು ಶಾಪ ಕೊಟ್ಟರು. ಮನುಗಳ ಮತ್ತೊಬ್ಬ ಮಗ ಶಯಾತಿ ರಾಜ ಅಂಗೀರಸಲ್ಲಿಗೆ ಬಂದು ಗುರುಕುಲವಾಸ ಮಾಡಿದ. ಆಗ ಅಂಗೀರಸರು ಒಂದು ಯಾಗ ಮಾಡುತ್ತಿದ್ದಾಗ ಮೂರನೇ ದಿನ ಮಂತ್ರವನ್ನು ಮರೆತಿದ್ದ. ಆಗ ಆ ಶಯಾತಿ ರಾಜನು ಅದನ್ನು ಹೇಳಿಕೊಟ್ಟನು. ಆಗ ಅಂಗೀರಸರು ನೀನು ರಾಜನಾಗು ಎಂದು ಸುಖ ಸಂಪತ್ತಿನಿಂದ ಬಾಳು ಎಂದು ಹರಿಸಿದರು. ಈತನ ಮಗಳು ಸುಕನ್ಯಾ. ಒಂದು ಸಾರಿ ಈಕೆಯು ಕಾಡಿಗೆ ಹೋದಾಗ ಒಂದು ಹುತ್ತದಲ್ಲಿದ್ದ ಗುಡ್ಡೆಯನ್ನು ನೋಡಿ ಅದನ್ನು ಒಂದು ಕಡ್ಡಿಯಿಂದ ಚುಚ್ಚಿದ್ದು. ಆಗ ಋಷಿಯು ನನ್ನ ಈ ದೇಹವನ್ನು ಚುಚ್ಚಿದವಳೇ ನನ್ನ ಹೆಂಡತಿಯಾಗಬೇಕು, ಅವಳು ಬರುವವರೆಗೂ ಅವರ ಕಡೆಯವರಿಗೆ ಮಲಮೂತ್ರಗಳು ನಿಲ್ಲಲಿ ಎಂದು ಶಾಪ ಕೊಟ್ಟರು.
ಆಗ ರಾಜನಿಗೆ ಬಹಳ ಯೋಚನೆಯಾಯಿತು. ಆಗ ಅವನ ಮಗಳೇ ತಾನು ಮಾಡಿದ ಕೆಲಸವನ್ನು ಹೇಳಲು ಆಗ ಅವನಲ್ಲಿಗೆ ಬಂದು ಶಾಪವನ್ನು ಹಿಂತೆಗೆದುಕೊಳ್ಳಬೇಕೆಂದು ತಾನು ಮಗಳನ್ನು ಕೊಡುವೆನೆಂದನು. ಆಗ ಆ ಋಷಿಯು ಹೊರಬಂದನು. ಆಗ ಅವನಿಗೆ 88 ವರ್ಷಗಳು. ಈ ಸುಕನಿಗೆ ಕೇವಲ 14 ವರ್ಷಗಳು. ಆದರೂ ರಾಜನು ನಿನಗೆ ಕೊಟ್ಟಿದ್ದೇನೆ ಎಂದನು. ಕೂಡಲೇ ಆ ಋಷಿಯು 18 ವರ್ಷದ ತರುಣನಾಗಿ ಕಂಡನು. ಆ ಯುವತಿ 16 ವರ್ಷದವಳಾದಳು. ಈ ಪ್ರಯೋಗವು ಅಶ್ವಿನಿ ದೇವತೆಯಿಂದ ಪಡೆದುಕೊಂಡರು. ಇದಕ್ಕೆ ಪ್ರತ್ಯುಪಕಾರವಾಗಿ ಯಜ್ಞದಲ್ಲಿ ಹವಿಸ್ಸು ಭಾಗವನ್ನು ಇಂದ್ರನಿಂದ ಸ್ವೀಕರಿಸಿಕೊಟ್ಟರು. ಇದು ಮನುವಿನ ಎರಡನೇ ಮಗನ ಕುಶಧ್ವಜನ ಕಥೆ. ಮೂರನೇ ಮಗ ನಾಭಾಗ. ಈತನಿಗೆ ಎಲ್ಲಿಯೂ ಹಣ ಕೊಡಲಿಲ್ಲ, ಆಸ್ತಿಯಲ್ಲಿ ಭಾಗವನ್ನು ಕೊಡಲಿಲ್ಲ. ಆಗ ಮನುವೇ, ನೀನು ಅಂಗೀರಸನ ಯಜ್ಞಕ್ಕೆ ಹೋಗಿ ಆರನೇ ದಿವಸ ಮಂತ್ರವನ್ನು ಮರೆಯುತ್ತಾರೆ, ಆಗ ಅದನ್ನೇನು ಜ್ಞಾಪಿಸು, ನಂತರ ನನಗೆ ಹಣ ಸಿಗುವುದು ಎಂದನು. ಅದರಂತೆ ಅಂಗೀರಸನು ಆರನೇ ದಿವಸ ಮಂತ್ರವನ್ನು ಜ್ಞಾಪಿಸಲು ಅಂಗೀರಸರು ಸಂತೋಷದಿಂದ ಇಹಲೋಕದಿಂದ ಹೊರಡುವಾಗ ತಾವು ಗಳಿಸಿದ್ದ ಧನರಾಶಿಯೆಲ್ಲ ಆತನಿಗೆ ಕೊಟ್ಟರು. ಆಗ ಈಶಾನ್ಯ ದಿಕ್ಕಿನಿಂದ ಈಶ್ವರನೇ ಬಂದು ಆ ಹಣ ನನ್ನದು ಎಂದನು. ಆಗ ಆತನು ತನ್ನ ತಂದೆಯ ಮನುವಿನನ್ನು ಕೇಳಲು, ಹೌದು, ಅದು ಸಾಕ್ಷಾತ್ ರುದ್ರದೇವರು, ಆದ್ದರಿಂದ ನೀನು ಅವನಿಗೆ ಕೊಟ್ಟು ಬಿಡು ಎಂದ. ಅದೇ ರೀತಿ ಕೊಟ್ಟು ಬಿಟ್ಟ. ಆದ್ದರಿಂದ ಈಶ್ವರನು ಸಂತುಷ್ಟನಾದ. ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡು ಸಕಲ ವಿದ್ಯೆಯನ್ನು ಕಲಿಸಿದ. ಇದರ ಪ್ರಭಾವದಿಂದ ಈತನಿಗೆ ಅಂಬರೀಷನೇ ಮಗನಾದನು. ಈತ ಭಕ್ತೋತ್ತಮ, ದಾನಶೂರ, ವಿಷ್ಣು ಭಕ್ತಾಗ್ರೇಸರ. ಈತ ಒಂದು ಸಾರಿ ಕಾರ್ತೀಕ ಮಾಸದಲ್ಲಿ ಒಂದು ದ್ವಾದಶಿ ಪಾರಣೆಗೆಂದು ಎಲ್ಲರನ್ನೂ ಕರೆದನು. ದೂರ್ವಾಸನನ್ನು ಕರೆದಿದ್ದನು. ದ್ವಾದಶಿ ಪಾರಣೆ ಮುಗಿಯಿತು. ದೂರ್ವಾಸರು ತಡವಾಗಿ ಬರಲು ಪಾರಣೆಯಾಗಿತ್ತು. ತಾನು ಇನ್ನೂ ಮಾಡಿರಲಿಲ್ಲ. ದೂರ್ವಾಸರು ಬರಲು ಆತರಿಂದ ಸನ್ಮಾನಿಸಿದ. ಆದರೆ ಪಾರಣೆಯಾಗಿದೆ ಎಂದು ತಿಳಿದು ಸಿಟ್ಟಾದನು. ಆತನನ್ನು ಕೊಂದು ಬಿಡಬೇಕೆಂದು ಒಬ್ಬ ರಾಕ್ಷಸನನ್ನು ಸೃಷ್ಟಿಸಿದನು. ಆಗ ಅಂಬರೀಷನು ದೇವರನ್ನು ಪ್ರಾರ್ಥಿಸಿದ. ಆತ ತನ್ನ ಚಕ್ರವನ್ನೇ ಕಳುಹಿಸಿಕೊಟ್ಟನು. ತಕ್ಷಣ ಆ ರಾಕ್ಷಸನು ಸತ್ತನು. ಆ ದೂರ್ವಾಸನ ಅಟ್ಟಿಕೊಂಡು ಹೋಯಿತು. ದೂರ್ವಾಸ 14 ಲೋಕಗಳು ತಿರುಗಿ ತ್ರಿಮೂರ್ತಿ ದರ್ಶನ ಮಾಡಿದರು. ಯಾರೂ ಇವನು ರಕ್ಷಿಸಲಾಗಲಿಲ್ಲ. ಕಡೆಗೆ ನಾರಾಯಣನು ಹೇಳಿದಂತೆ ಅಂಬರೀಷನಿಂದ ಮೊರೆ ಹೊಕ್ಕನು. ಆಗ ಅಂಬರೀಷನು, ನೀವು ಹಿರಿಯರು, ನನಗೆ ನಮಸ್ಕಾರ ಮಾಡಬೇಡಿ ಎಂದು ಮತ್ತೆ ಆ ದೇವರಿಗೆ ಪ್ರಾರ್ಥಿಸಿದ. ದೂರ್ವಾಸರು ಪಾರಣೆ ಮಾಡಿ ತನಗೆ ಬಂದಿದ್ದ ಅಹಂಕಾರದಿಂದ ಬಿಡುಗಡೆಯಾದರು. ಆಗ ಆ ಚಕ್ರ ಶಾಂತವಾಗಿ ನಾರಾಯಣನಿಗೆ ಹೋಯಿತು. ಈ ಅಪರಾಧ ಮಾಡಿದ್ದರಿಂದ ದೂರ್ವಾಸರು ಒಂದು ವರ್ಷ ಉಪವಾಸ ಮಾಡಿ ಶುದ್ಧರಾದರು. ಆತನಿಗೆ ವಿರೂಪ, ಭಿಕ್ಷು, ವಿಶಿಷ್ಟ, ನಾಭ ಎಂಬ 4 ಮಕ್ಕಳಿದ್ದರು. ಆ ಸಮಯದಲ್ಲಿ ಆತ ಶ್ರಾದ್ದ ಮಾಡಲು ಆತನೇ ಬಂದು ತಿಂದುಬಿಟ್ಟ. ಆಗ ವಸಿಷ್ಠಾದಿಗಳು ಜ್ಞಾನಿಗಳನ್ನು ಚರ್ಚಿಸಿ ಶಾಸ್ತ್ರರೀತ ದರ್ಬೆಯ ಮೇಲೆಯೇ ಶ್ರಾದ್ದ ಮಾಡಲು ಆತನಿಗೆ ಮೋಕ್ಷ ಸಿಕ್ಕಿತು.
ಮನುವು ಅವಂದ್ಯತ್ವ ವರವನ್ನು ಪಡೆದಿದ್ದನು. ಆಗ ಆತ ಮನುಷ್ಯನಾದ್ದರಿಂದ ಇಂದ್ರನೇ ವೃಷಭನಾದ. ಆಗ ತತ್ಲಕುಳಿತನೆಂಬ ದೈತ್ಯನನ್ನು ಸಂಹರಿಸಿದ. ನಂತರ ಇಂದ್ರನು ನಾರಾಯಣನ ಮಕ್ಕಳಾದ. ಆತನೇ ಮಗನೇ ದುಂದುಭಿ. ಈತನಿಗೆ 100 ಜನ ಮಕ್ಕಳಿದ್ದರು. ಆತ ಭೂಮಿಯನ್ನು ಕುಳಿತು ತಪಸ್ಸು ಮಾಡುತ್ತಿರುವಾಗ ದೇವತೆಗಳೆಲ್ಲ ಶರಣಾದರು. ಆಗ ಅವನು ಎದ್ದು ಸಮಸ್ತ ದೈತ್ಯರನ್ನು ಸಂಹರಿಸಿ 4 ಜನರನ್ನು ಮಾತ್ರ ಉಳಿಸಿದ. ಅದರಿಂದ ಮಾಂಧಾತ ಹುಟ್ಟಿದನು. ಈತನು ಒಬ್ಬ ಋಷಿಯನ್ನು ತೊಡೆಯಿಂದ ಬಂದ ಇಂದ್ರ ತನ್ನ ಹೆಬ್ಬೆರಳಿಂದ ಹಾಲನ್ನು ಕುಡಿಸಿದ. ಆದ್ದರಿಂದ ಮಾಂಧಾತನಾದ. ಈತನ ಮಗನೇ ಯವನಾಶ್ವ. ಈತನ ಹೆಂಡತಿ ಬಿಂದುಮತಿ. ಈತನಿಗೆ 50 ಜನ ಹೆಣ್ಣು ಮಕ್ಕಳು. ಒಂದು ಸಾರಿ ಸೌಭರಿ ಋಷಿಗಳು ಒಂದು ಮನೆಗೆ ಬಂದು ನನಗೆ ಹೆಣ್ಣು ಕೊಡಿ ಎಂದನು. ಆಗ ರಾಜನು ನಿನಗೆ ಯಾರು ಬೇಕೋ ಅವರನ್ನು ನೀನೇ ಆರಿಸಿಕೋ ಎಂದ. ಅದರಂತೆ 18 ವರ್ಷದ ಸುಂದರ ಯುವಕನಾಗಿ ಅರಮನೆಗೆ ಹೋದಾಗ ಎಲ್ಲ 50 ಜನ ಹೆಣ್ಣು ಮಕ್ಕಳು ನಾನೇ ಈತನ ಪತ್ನಿ ಎಂದು ಬಯಸಿದರು. ಅದರಂತೆ ರಾಜನು 50 ಮಕ್ಕಳನ್ನು ಕೊಟ್ಟು ಮದುವೆ ಮಾಡಿದನು. ಆಗ ಅವರಿಗೆಲ್ಲ ಪ್ರತಿಯೊಬ್ಬರಿಗೂ 10 ಜನ ಹೆಣ್ಣು ಮಕ್ಕಳು, 10 ಜನ ಗಂಡು ಮಕ್ಕಳಾದರು. ಆಗ ಸೌಭರಿಗೆ ಜ್ಞಾನೋದಯವಾಗಿ ಕಾಡಿಗೆ ತಪಸ್ಸಿಗೆ ಹೊರಟು ಬಿಟ್ಟನು. ಇವರ ಮಕ್ಕಳಲ್ಲಿ ಒಬ್ಬ ಹರಿಶ್ಚಂದ್ರ. ಈತ ಪುತ್ರನಿಗಾಗಿ ವರುಣನನ್ನು ಮೆಚ್ಚಿಸಿ ಪಡೆದುಕೊಂಡ. ಆದರೆ ಮಕ್ಕಳಾದರೆ ವರುಣನಿಗೆ ಕೊಟ್ಟು ಬಿಡುತ್ತೇನೆ ಎಂದಿದ್ದ. ಆತನೇ ಲೋಹಿತಾಶ್ವ. ಮಗುವಾದಾಗ ವರುಣ ಬರಲು ನಾಮಕರಣವಾಗಲಿ ಕೊಡುತ್ತೇನೆ ಅಂದ. ಮತ್ತೆ ಹಲ್ಲು ಬರಲಿ ಎಂದ. ನಂತರ ಉಪನಯನವಾಗಲಿ ಎಂದ. ಹೀಗೆ 16 ವರ್ಷವಾದರೂ ಕೊಡದಿರಲು ವರುಣನು ಸಿಟ್ಟಾಗಿ ನಿನಗೆ ಜರೋರೋಗ ಬರಲಿ ಎಂದು ಶಪಿಸಿದ. ನರಕಯಾತನೆ ಅನುಭವಿಸಿದ. ಇಂದ್ರಲೋಕದಲ್ಲಿ ಹರಿಶ್ಚಂದ್ರನಿಗೆ ಲೋಹಿತಾಶ್ವನ ಬದಲು ಇನ್ನೊಂದು ಮಗನನ್ನು ಕೊಡು ಎಂದು ತಿಳಿಸಿದ. ಆಗ ಎರಡನೆಯ ಮಗ ಶುನಶ್ಶೇಪನನ್ನು ಕರೆದುಕೊಂಡು ಹೋಗುವಾಗ ಮಧ್ಯೆ ವಿಶ್ವಾಮಿತ್ರರು ಸಿಕ್ಕಿ ಈತನನ್ನು ಬದುಕಿಸಬೇಕೆಂದು ಕೇಳಿಕೊಂಡ. ವಿಶ್ವಾಮಿತ್ರರು ಒಂದು ಮಂತ್ರವನ್ನು ಉಪದೇಶಿಸಿದ. ಯಜ್ಞದ 6ನೇ ದಿನ ಬಲಿಗೆ ಸಿದ್ಧನಾದಾಗ ಸಾಕ್ಷಾತ್ ವರುಣನೇ ಬಂದು, ಹರಿಶ್ಚಂದ್ರ, ನಿನ್ನ ಪ್ರತಿಜ್ಞೆ ಇಂದಿಗೆ ನೆರವೇರಿತು, ನಂತರ ಇನ್ನು ಮುಂದೆ ಸುಳ್ಳಾಡದಿರು ಎಂದು ಮುಂದೆ ಸತ್ಯ ಹರಿಶ್ಚಂದ್ರನಾದನು. ಹಿಂದೆ ಋಷ್ಯಶ್ರವ ಎಂಬ ಋಷಿಯು ಇದ್ದನು. ಆತನ ಕಾಲದ ನಂತರ ಆತನ 100 ಜನ ಪತ್ನಿಯರು ಸಹಗಮನ ಮಾಡಲು ಸಿದ್ಧರಾದರು. ಆಗ ಪಟ್ಟದ ರಾಣಿಯಲ್ಲಿ ಗರ್ಭವಿತ್ತು. ಆಗ ನಾರದರು ಬಂದು ಪಟ್ಟದ ರಾಣಿ ಬಿಟ್ಟು ಉಳಿದೆಲ್ಲರೂ ಸಹಗಮನ ಮಾಡಬಹುದು ಎಂದರು. ಪಟ್ಟದ ರಾಣಿ ಗರ್ಭಿಣಿ ಎಂಬ ವಿಷಯ ತಿಳಿದು ಎಲ್ಲರೂ ತಾವುಗಳು ಸಹಗಮನದಿಂದ ಹಿಂದೆ ಸರಿದರು. ಅವರೆಲ್ಲ ಒಟ್ಟಿಗೆ ಹೀಗಿರಲು ಹೊಟ್ಟೆ ಕೆಚ್ಚು ಬೆಳೆಯಿತು. ಆಕೆಗೆ ವಿಷ ಕುಡಿಸಿದರು. ಆಗ ಶಿಶುವಿಗೆ ವಿಷ ಸಹಿತವಾಗಿಯೇ ಹುಟ್ಟಿದನಾದ್ದರಿಂದ ಸಗರನೆಂದಾದನು.
ಈತನಿಗೆ ಇಬ್ಬರು ಹೆಂಡತಿಯರು. ಮೊದಲನೆಯವರಲ್ಲಿ 60,000 ಪುತ್ರರು ಜನಿಸಿದರು. ಎರಡನೆಯಲ್ಲಿ ಅಂಶುಮಾನ್ ಹುಟ್ಟಿದನು. ಆಗ ಸಗರನು ಯಜ್ಞ ಮಾಡಲು ಯಜ್ಞ ಪಶು ಮಾಯೆಯಾಯಿತು. ಅದನ್ನು ಹುಡುಕಲು ಹೋದ 60,000 ಜನರು ಸುಟ್ಟು ಭಸ್ಮೀಭೂತರಾದರು. ಆಗ ಅಂಶುಮಾನ್ ಬಂದು ನೋಡಲು ದೇವಗಂಗೆಯನ್ನು ತಂದರೆ ಅವರಿಗೆ ಸ್ವರ್ಗವಾಗುವುದೆಂದು ಹೇಳಿದರು. ಆದರೆ ಅವನ ಕೈಯಲ್ಲಿ ಆಗಲಿಲ್ಲ. ಆಗ ಆತನ ಮಗ ದುಲೀಪನು ಯತ್ನಿಸಿದ, ಅವನಿಗೂ ಸಾಧ್ಯವಾಗಲಿಲ್ಲ. ಈತನ ಮಗನೇ ಭಗೀರಥ. ಈತನು ಹುಟ್ಟಂದಿನಿಂದಲೂ ದೇವರನ್ನು ಆರಾಧಿಸಿ ವಿಷ್ಣುಪಾದೋದಕವನ್ನು ಶಿವನ ಜಟಾಧರೆಯಿಂದ ಹಿಡಿಸಿಕೊಂಡು ಜಹ್ನುವಿನಲ್ಲಿಗೆ ಬಂದು ನಂತರ ತನ್ನ ತಾತಂದಿರ ಭಸ್ಮದ ಮೇಲೆ ಹರಿಯಲು ಅವರೆಲ್ಲರೂ ಸ್ವರ್ಗಸ್ಥರಾದರು. ಆಗ ಅಲ್ಲಿ ನೀರು ತುಂಬಿ ಸಾಗರವೆನಿಸಿತು. ಇವರ ವಂಶದಲ್ಲಿ ಅಜಮಹಾರಾಜ, ದಶರಥ, ನಂತರ ಶ್ರೀರಾಮಚಂದ್ರನು ಅವತರಿಸಿದನು. ಅದು ರಾಮಾಯಣ ಗ್ರಂಥವಾಯಿತು. ಈತನ ಮಕ್ಕಳೇ ಲವಕುಶರು. ಇವರ ಕುಲ ಕಲಿಯುಗದಲ್ಲಿ ಸುಮಿತ್ರರೆಂಬ ಕಾಲದಲ್ಲಿ ವರೆಗೂ ಇರುತ್ತದೆ. ಚಂದ್ರವಂಶ. ಯಯಾತಿ ಮಹಾರಾಜನಿಗೆ ಇಳಾದೇವಿಯಲ್ಲಿ ಕುರುರಿರುವಾಗ ಊರ್ವಶಿ ಎಂಬ ಅಪ್ಸರೆ ಬಂದಳು. ಇವಳನ್ನು ಮದುವೆಯಾಗಲು ಮೂರು ಷರತ್ತುಗಳು: ತುಪ್ಪವೇ ಆಹಾರವಾಗಿರಬೇಕು, ಕುರಿಯನ್ನು ರಕ್ಷಿಸಬೇಕು, ನಗ್ನವಾಗಿರಬಾರದು. ಹೀಗಿರಲು ದೇವತೆಗಳು ಕುರಿಗಳನ್ನು ಕದ್ದುಕೊಂಡು ಹೋದರು. ಆ ಸಮಯದಲ್ಲಿ ಕುರುರಾಜ ವಿವಾಹಿತನಾಗಿದ್ದ. ಆಗ ಊರ್ವಶಿ ಹೇಳಿದಳು, ಭ್ರಮೆ ಹಾಗೂ ಚದುರಿದ ವಸ್ತ್ರದಲ್ಲಿದ್ದ ವಚನ ಭ್ರಷ್ಟನಾದನು. ವಿರಹದಿಂದ ಆತ ಹುಚ್ಚನಾದನು. ಅಶ್ವಿನಿ ದೇವತೆಗಳು ಬಂದು ಉಪದೇಶಿಸಿದರು. ಆದರೆ ಆತ ಕಾಡಿಗೆ ಹೋಗಿ ತಪಸ್ಸು ಮಾಡಿದನು. ನಂತರ ಈತನಿಗೆ ಯಯಾತಿ ರಾಜನ ಮಗನಾದನು. ಈತನ ಮಗ ನಹುಷ. ಇಂದ್ರನಾಗಿದ್ದ ಸಪ್ತರ್ಷಿಗಳಿಂದ ಶಾಪ ತೆಗೆದುಕೊಂಡು ಭೂಲೋಕದಲ್ಲಿ ದೊಡ್ಡ ಸರ್ಪವಾಗಿದ್ದನು. ಕುರುವಿಗೆ 6 ಜನ ಮಕ್ಕಳು. ಯತಿ ಇವನು ಸನ್ಯಾಸಿಯಾಗಿ ಬಿಟ್ಟನು. ಯಯಾತಿ ಈತ ಹೊರಗೆ ಬೇಟೆಗೆ ಹೋಗಿದ್ದಾಗ ದೇವಯಾನಿ ಶರ್ಮಿಷ್ಠೆಯನ್ನು ವಿವಾಹಿತನಾದನು. ದೇವಯಾನಿ ಶುಕ್ರಾಚಾರ್ಯ ಮಗಳು, ಶರ್ಮಿಷ್ಠೆ ರಾಜನ ಮಗಳು. ಒಮ್ಮೆ ಜಲವಿಹಾರ ಮಾಡುತ್ತಿದ್ದಾಗ ಉಡುವ ಬಟ್ಟೆ ಬದಲಾಗಿ ಕಲಹ ಉಂಟಾಗಿ ವೈರ ಬೆಳೆಯಿತು. ಶುಕ್ರಾಚಾರ್ಯ ಪ್ರಾಬಲ್ಯದಿಂದ ರಾಜಕುಮಾರಿಯಾದರೂ ಸಹ ಆಕೆಯ ದಾಸಿಯಾಗಿದ್ದಳು. ಆಗ ಯಯಾತಿ ದೇವಯಾನಿಯನ್ನು ಮತ್ತು ಶರ್ಮಿಷ್ಠೆಯನ್ನು ವಿವಾಹಿತನಾದನು. ಆಗ ಶುಕ್ರಾಚಾರ್ಯಗೆ ತಿಳಿಯಲು ನೀನು ಮುದುಕನಾಗು ಎಂದರು. ಆಗ ತನ್ನ ಮನೆಗೆ ಬಂದು ತನ್ನ ಮಕ್ಕಳಾದ ನಾಲ್ವರನ್ನು ಕರೆದು ತನ್ನ ಮುಪ್ಪನ್ನು ಸ್ವೀಕರಿಸಿ ಯೌವನವನ್ನು ಕೇಳಿದನು. ಅದಕ್ಕೆ ಮೊದಲನೇದಾದ ಯದು ನಿರಾಕರಿಸಲು ನಿನಗೆ ರಾಜ್ಯವೇ ಇಲ್ಲವಾಗಲಿ ಎಂದು ದೇವಯಾನಿ ಶಪಿಸಿದಳು. ನಾಲ್ಕನೆಯವನಾದ ಕುರು ಎಂಬ ಒಪ್ಪಿದ. ಆತನೇ ಕೌರವರ ಹಾಗೂ ಪಾಂಡವರಿಗೆ ಮೂಲ ಪುರುಷನಾದ ಯದುವಂಶದಲ್ಲಿ ಶ್ರೀಕೃಷ್ಣನ ಅವತರಿಸಿದನು. ಶಿಷ್ಟರನ್ನು ರಕ್ಷಿಸಿ ದುಷ್ಟರನ್ನು ಸಂಹರಿಸಿದನೆಂಬಲ್ಲಿಗೆ ಶ್ರೀಮದ್ ಭಾಗವತದಲ್ಲಿ ನವಮ ಸ್ಕಂದ ಮುಗಿದಿತು. ಇತಿ ನವಮ ಸ್ಕಂದ ಸಮಾಪ್ತಿಯಾಯಿತು. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಕುಲದೇವತಾ ಲಕ್ಷ್ಮೀ ವೆಂಕಟೇಶ್ವರ ಪ್ರಿಯತಾಂ ಪ್ರೀತೋ ಭವತು. ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.